ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಇವತ್ತು ಮಿಷಿನ್ ವರ್ಕ್ ಡಿಸೈನು ತೋರಿಸ್ತಾ ಇದ್ದೀನಿ, ಯಾವ ಥರ ಮಾಡೋದು ಅಂತ. ನೋಡಿ, ಇದು ಫ್ರಂಟು ಗೋಲ್ಡನ್ ಕಲರಲ್ಲಿ ಸ್ಯಾರಿ ಇದೆ. ಸ್ಯಾರಿ ಥರನೇ ಬ್ಲೌಸ್ ಪೀಸ್ ಎರಡು ಸೇಮು ಇದೆ. ಅದಕ್ಕೆ ನಾನು ಯಾವ ಥರ ವರ್ಕ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನು ಫಸ್ಟೇ ಫ್ರಂಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನು ಈ ಕಡೆ ಮಾರ್ಕ್ ಮಾಡ್ಕೊಂಡಿದ್ದೆ, ಅಲ್ಲಿ ಪ್ಲೈನ್ ಕಾಣಿಸ್ತಾ ಇತ್ತು. ಈ ಕಡೆ ಆದರೆ ಚೆಕ್ಸ್ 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 ಬುಟ್ಟ ಬುಟ್ಟ ಸಣ್ಣ ಬುಟ್ಟ ಇತ್ತು. ಅದಕ್ಕೆ ಇದಕ್ಕೆ ಈ ಕಡೆ ಮಾರ್ಕ್ ಮಾಡಿಕೊಂಡು ಕ್ಯಾನ್ವಾಸ್ ಹಾಕ್ಕೊಂಡು ಎರಡೇ ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಮಾಡ್ಕೊಳ್ತೀನಿ. ಫಸ್ಟು ಸ್ಟಾರ್ಟಿಂಗ್ ಸ್ಟಿಚಿಂಗ್ ಮಾಡ್ಕೊಳ್ತೀನಿ, ಎರಡು ಸಲ ಮಾಡ್ಕೊಳ್ತೀನಿ. ಆಮೇಲೆ ತಿರ್ಗಾ ಒಂದು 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 ಸ್ವಲ್ಪ ಒಂದು ಅಂದರೆ ಬಾಲ್ ಚೈನಷ್ಟು ಗ್ಯಾಪ್ ಬಿಟ್ಟು ಥ್ರೆಡ್ ಪೈಪಿಂಗ್ ಬರುತ್ತೆ. ಇದು ವರ್ಕ್ ಮಾಡೋಕ್ಕಂತಲೇ ಪೈಪಿಂಗ್ ಬರುತ್ತೆ. ಅದಲ್ಲಿ ಪ ಇದು ಎರಡೇ ಕಲರ್ ಎರಡೇ ಕಲರ್ ಬರೋದು. ಸ್ಯಾರಿನೂ ಮತ್ತು ಬ್ಲೌಸ್ ಪೀಸು ಎರಡು ಒಂದೇ ಕಲರ್ ಇದೆ. ಕಸ್ಟಮರು ನಮಗೆ ವರ್ಕ್ ಮಾಡಿಕೊಡಿ, ಇದರಲ್ಲಿ ಸಿಂಪಲ್ ವರ್ಕು ಅಂತ ಹೇಳಿದ್ರು. ಅಪ್ಪ ಯಾವುದಪ್ಪ ಇದಕ್ಕೆ ವರ್ಕ್ ಮಾಡೋದು, ಕಲರ್ ಬೇರೆ ಒಂದೇ ಕಲರ್ ಇದೆ. ಅಂದರೆ ಬಾರ್ಡ್ರು ಸ್ವಲ್ಪ ಲೈಟ್ ಗೋಲ್ಡ್ ಇದೆ, ಬಾಡಿ ಫುಲ್ಲೂ ಸ್ವಲ್ಪ ಡಾರ್ಕ್ ಯೆಲ್ಲೋಯಿಶ್ ಗೋಲ್ಡ್ ಇದೆ. ಅದಕ್ಕೆ ನಾನೇನು ಮಾಡಿದೆ, ಬಾರ್ಡ್ರು ಕಲರು ಲೈಟ್ ಗೋಲ್ಡ್ ಇತ್ತಲ್ವ, ಆ ಗೋಲ್ಡಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ನಾನು. ಏನು ಇದಕ್ಕೆ ಎರಡೇ ಥ್ರೆಡ್ ತೊಗೊಂಡಿರೋದು ನಾನು, ಸಿಲ್ಕ್ ಥ್ರೆಡ್ಡು ಮತ್ತು ಜರಿ ಥ್ರೆಡ್ ಎರಡೇ ತೊಗೊಂಡಿರೋದು. ಈ ಸೀರೆಯಲ್ಲಿ ಕಲರುಗಳು ಸಹ ಯಾವುದೂ ಇಲ್ಲ, ಲೈಟ್ ಗೋಲ್ಡು ಡಾರ್ಕ್ ಗೋಲ್ಡು ಅಷ್ಟೇ ಇರೋದು. ಅದಕ್ಕೆ ಏನು ಮಾಡಿದೆ ನಾನು, ಈ ಥರ ಸಿಂಪಲ್ಲಾಗಿ ಡಿಸೈನ್ ಮಾಡಿದೆ ನಾನು. ಫಸ್ಟು ನಾನು ಸ ಇದು ಜರಿ ಥ್ರೆಡ್ಡಲ್ಲಿ ಇಷ್ಟು ಎರಡು ನಂಬರ್ ಇಟ್ಕೊಂಡು ಸ್ಟಾರ್ಟಿಂಗ್ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಆದಮೇಲೆ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು, ಅಂದರೆ ಬಾಲ್ ಚೈನ್ ಬರುತ್ತೆ ಅಲ್ಲಿಗೆ, ಅಲ್ಲಿ ಗ್ಯಾಪ್ ಬಿಟ್ಟು ನಾನು ಸಿಲ್ಕ್ ಥ್ರೆಡ್ಡಲ್ಲಿ ಥ್ರೆಡ್ ಪೈಪಿಂಗ್ ಬರುತ್ತೆ, ಆ ಪೈಪಿಂಗಲ್ಲಿ ಸ್ಟಿಚಿಂಗ್ ಹಾಕೋ ಎರಡು ಸತಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಹಾಕ್ಕೊಂಡಾದ್ಮೇಲೆ ನೋಡಿ ಈ ಥರ ಎರಡೆರಡು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಒಂದು ಆರು ಎಳೆ ಲೀಫ್ ಥರ, ಆರೆಳೆ ಫ್ಲವರ್ ಥರ ಹಾಕ್ಕೊಳ್ತೀನಿ ನಾನಿದು. ಇದು ಕಸ್ಟಮರು ನಿಮಗೆ ಓನ್ ಡಿಸೈನು ನೀವು ಮಾಡಿ ಯಾವ್ದಕ್ಕಾದ್ರೂ ಕೊಡಿ ಅಂತ ಅಂದರು. ಅದಕ್ಕೆ ನಾನು ಸಿಂಪಲ್ಲಾಗಿ ಈ ಥರ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು. ಆರು ಫ್ಲವರ್ ಬರುತ್ತೆ ಇದು. ಆರು ಫ್ಲವರ್ ಬಂದಮೇಲೆ ಸ್ವಲ್ಪ ಸೆಂಟ್ರಲ್ಲಿ ಗ್ಯಾಪ್ ಬರುತ್ತೆ, ಅದು ಒಂದು ಒಂದೂವರೆ ಇಂಚಷ್ಟು ಗ್ಯಾಪ್ ಬರುತ್ತೆ ಇದು. ಯಾವುದಪ್ಪ ಇದಕ್ಕೆ ಬಳ್ಳಿ ಟೈಪ್ ಮಾಡೋಣ ಅಂದರೆ ಆಲ್ರೆಡಿ ನಾನು ಬಳ್ಳಿ ಟೈಪ್ ಮಾಡಿದ್ದೀನಿ ಆಲ್ರೆಡಿ. ಅದಕ್ಕೆ ಏನು ಮಾಡಿದೆ, ಈ ಥರ ಸ್ವಲ್ಪ ಕ್ರಾಸಾಗಿ ಲೀಫ್ ಥರ ಮಾಡಿದ್ದೀನಿ. ಇದು ಇದು ಉದ್ದ ಬಂದಿಲ್ಲ, ಅಡ್ಡಡ್ಡ ಬಂದಿದೆ. ಈ ಥರ ಲೀಫ್ ಮಾಡಿದ್ದೀನಿ. ಇದು ನಾನೇ ಸ್ವಲ್ಪ ಡಿಸೈನು ನೋಡಿಕೊಂಡು ಮಾಡಿರೋದು ಇದು. ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು. ನೋಡಿ, ಇದು ಎಲ್ಲೋ ಇಷ್ಟು ಗೋಲ್ಡ್ ಮೇಲೆ ಸ್ವಲ್ಪ ಲೈಟ್ ಗೋಲ್ಡು ಡಿಸೈನ್ ಬಂದಿದೆ ಇದು. ಅಂದರೆ ಈ ಕಲರ್ ಕಾಂಬಿನೇಷನ್ ಹೆಚ್ಚು ಕಮ್ಮಿ ಅದೇ ಆಗೋದ್ರಿಂದ ಸ್ವಲ್ಪ ಗ್ರ್ಯಾಂಡಾಗಿ ಏನು ಕಾಣಲ್ಲ, ಸಿಂಪಲಾಗಿ ಚೆನ್ನಾಗಿ ಕಾಣಿಸುತ್ತೆ ಇದು. ಆಲ್ರೆಡಿ ನಾನು ಬ್ಯಾಕ್ ಮಾಡಿದ್ದೀನಿ, ಈಗ ಫ್ರಂಟ್ ಮಾಡ್ತಾಯಿದ್ದೀನಿ ನೋಡಿ. ಇದೆಲ್ಲ ಫಿನಿಶ್ ಆಯಿತು. ಒಂದು ಎರಡು ಮೂರು ನಾಲ್ಕು ಐದು ಲೀಫ್ ಬರುತ್ತೆ, ಮತ್ತು ಐದು ಐದು ಫ್ಲವರ್ ಬರುತ್ತೆ, ಐದು ಲೀಫ್ ಬರುತ್ತೆ ಇದು. ಇದೆಲ್ಲ ಆಯ್ತು. ಈಗ ಇವಾಗ ಜರಿ ಥ್ರೆಡ್ ತೊಗೊಳ್ತಾ ಇದ್ದೀನಿ. ಜರಿ ಥ್ರೆಡ್ ತೊಗೊಂಡು ನಾನು ಬಾಲ್ ಚೈನ್ ಆ್ಯಡ್ ಮಾಡಬೇಕಲ್ವ, ಅದಕ್ಕೆ ಅದಕ್ಕೆ ಜರಿ ಥ್ರೆಡ್ನ ಬ ಹಾಕ್ಕೊಳ್ತಾ ಇದ್ದೀನಿ ನಾನು. ನೀವು ball chain, stone chain, ball chain ಸಹ ಹಾಕ್ಕೊಳ್ಬೋದು. ಇಲ್ಲ ನನಗೆ ಬೇಡ ಸಾಕು ಇಷ್ಟೇ ಸಿಂಪಲ್ಲು ಅನ್ನೋರು ಸಹ ಈ ಥರ ಆ ಕಡೆ ಈ ಕಡೆ ಬಾಲ್ ಚೈನ್ ಮಾಡಿ ಸೆಂಟ್ರಲ್ಲಿ ಥ್ರೆಡ್ ಪೈಪಿಂಗ್ ಕೊಟ್ಕೊಂಡು ಸ್ಯಾರಿ ಯಾವ ಕಲರ್ ಇದೆ ಆ ಕಲರಲ್ಲಿ ಸಹ ಮಾಡ್ಕೊಳ್ಬೋದು. ಅಂದರೆ ಡಿಸೈನ್ಸ್ಗಳು ನಾವು ಮಾಡ್ತಾ ಇರಬೇಕು ಇದು ಇದು ಡಿಸೈನ್ಗಳನ್ನ. ಇದು ನಾನು ಫ್ಲವರ್ ಅಂದರೆ ಬೇರೆ ಡಿಸೈನ್ಗಳೆಲ್ಲ ಹಾಕಿದ್ದೀನಿ. ಲೀಫ್ ಮಾತ್ರ ಈ ಥರ ಇದರಲ್ಲಿ ಸ್ವಲ್ಪ ಅಡ್ಡ ಥರ ಹಾಕಿದ್ದೀನಿ ನಾನು ನೋಡಿ. ಇದು ಒಂದೇ ನಂಬರ್ ಒಂದೂವರೆ ನಂಬರ್ ಇಟ್ಕೊಂಡು ಬಾಲ್ ಚೈನ್ ಹಾಕ್ಕೊಳ್ತಾ ಇದ್ದೀನಿ. ಇದು ಬೇಗನೂ ಸಹ ಮಾಡೋಕ್ಕಾಗಲ್ಲ, ಆದಷ್ಟು ನಿಧಾನಕ್ಕೆ ಮಾಡ್ತಾಯಿದ್ದೀನಿ ನಾನಿದು. ಈ ಕಸ್ಟಮರು ನಮಗೆ ಹಳೆ ಕಸ್ಟಮರ್ ಇವರು. ಆಲ್ರೆಡಿ ಒಂದು ಇವರಿಗೆ ಒಂದು ಒಂದು ಬ್ಲೌಸ್ ವರ್ಕ್ ಮಾಡಿ ಕೊಟ್ಟಿದ್ದೀನಿ ನಾನಿದು. ಅದು ತುಂಬ ಚೆನ್ನಾಗಿ ಇಷ್ಟಪಟ್ಟರು ಅವರು. ಇವಾಗ ಇನ್ನೊಂದು ಬ್ಲೌ ಇನ್ನೊಂದು ಬಾರ್ಡ್ರ್ ಸೀರೆ ಆಗಿರೋದ್ರಿಂದ ಈಗ ಟ್ರೆಂಡಿಂಗ್ ಅಂದರೆ ಗೋಲ್ಡು ಪ್ಲೈನ್ ಸ್ಯಾರೀಸೇ, ಗೋಲ್ಡ್ ಅದೇ ಬಾರ್ಡ್ರ್ ಸ್ಯಾರೀಸೇ ಇವಾಗ ರನ್ ರನ್ನಿಂಗ್ ಇರ್ತಾ ಓಡ್ತಾ ಇರೋದು. ಅದರಲ್ಲಿ ಇವರು ವರ್ಕ್ ಮಾಡಿಕೊಡಿ ಅಂದಾಗ ಫಸ್ಟು ನಾವು ಯಾವುದಪ್ಪ ಸ್ಯಾರಿ ಒಂದೇ ಕಲರು, ಬ್ಲೌಸು ಒಂದೇ ಕಲರು, ಯಾವುದು ವರ್ಕ್ ಮಾಡೋದು ಅಂತ ಸ್ವಲ್ಪ ನಮಗೆ ಕನ್ಫ್ಯೂಸ್ ಆಗಿಬಿಡ್ತು. ಅಂದರೆ ಕಲರ್ ಕಾಂಬಿನೇಷನ್ ಇದ್ದಾಗ ನಾವು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ ನಾವು. ಈ ಸೀರೆ ಬ್ಲೌಸು ಒಂದೇ ಥರ ಬಂದ್ಬಿಟ್ಟಾಗ ಮಾಡಿದ್ರೂ ವೇಸ್ಟೇ ಅಂತ ಅಂದ್ಕೊಂಡು ಅವರಿಲ್ಲ ಇದು ಕಾಣಲ್ಲ ಎತ್ತಿ ಅಂತ ಹೇಳಿದ್ರು, ಇಲ್ಲ ಪರವಾಗಿಲ್ಲ ಸಿಂಪಲ್ಲಾಗಿ ಒಂದು ವರ್ಕ್ ಮಾಡಿ, ಸ್ವಲ್ಪ ಸ್ಯಾರಿ ಗ್ರ್ಯಾಂಡ್ ಇದೆ ನೋಡ್ಕೊಂಡು ಸಿಂಪಲ್ಲಾಗಿ ವರ್ಕ್ ಮಾಡಿ ಅಂತಂದರು. ಆದಷ್ಟು ನಾನು ಅದಕ್ಕೆ ಬಾರ್ಡ್ರು ಸ್ವಲ್ಪ ಲೈಟ್ ಕಲರ್ ಬಂದೋದ್ರಿಂದ ಆ ಕಲರಲ್ಲಿ ಮ್ಯಾಚ್ ಮಾಡಿಕೊಂಡು ಮಾಡ್ತಾ ಮಾಡಿದ್ದೀನಿ ನಾನು ಇದನ್ನು. ಆದರೂ ತುಂಬ ಚೆನ್ನಾಗಿ ಬಂತು ಇದು. ವರ್ಕುಗಳು ನೋಡಿ ಈ ಥರ ನಾವು ಸ್ವಲ್ಪ ಡಿಸೈನ್ಗಳನ್ನ ನಾವೇ ಚೇಂಜ್ ಮಾಡಿಕೊಂಡು ಮಾಡ್ತಾ ಇರಬೇಕಿದು. ಈ ಥರ ಲೀಫ್ಗಳು ನಾನು ಯಾವುದಲ್ಲೂ ಹಾಕಿರಲಿಲ್ಲ, ಫ್ಲವರ್ ಮೊದಲೇ ಹಾಕಿ ಫ್ಲವರ್ಸ್ ಹಾಕಿದ್ದೆ ನಾನು. ಮತ್ತು ಇದು ಸೆಂಟ್ರಲ್ಲಿ ಸ್ವಲ್ಪ ಗ್ಯಾಪ್ ಇತ್ತು, ಆ ಗ್ಯಾಪಿಗೆ ನಾನು ಪೆನ್ನಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೆ. ಒಂಥರ ಏನಪ್ಪ ಅಂದರೆ ತ್ರಿಭುಜ, ಚಿಕ್ಕ ಚಿಕ್ಕ ತ್ರಿಭುಜ ಅಂದರೆ ಬಾ ಬಾಲ್ಸ್ ಡ್ರಾಪ್ ಶೇಪ್ ಥರ ಹಾಕ್ಕೊಳ್ತಾ ಇದ್ದೆ ನಾನು ಇದನ್ನು. ಅಂದರೆ ಇದು ಕಾ ಜರಿ ಥ್ರೆಡಲ್ಲೇ ಹಾಕ್ಕೊಳ್ತಾ ಇದ್ದೆ. ಅದು ಹಾಕ್ಕೊಂಡಾಗ ಸ್ವಲ್ಪ ಲುಕ್ ಚೆನ್ನಾಗಿ ಬಂತು ಅದು. ಫ್ರಂಟಲ್ಲಿ ಸ್ಟಾರ್ಟಿಂಗಲ್ಲಿ ಗ್ಯಾಪ್ ಇತ್ತಲ್ಲ, ಆ ಗ್ಯಾಪನ್ನು ಯಾವ ಥರ ಆದರೂ ಕವರ್ ಮಾಡಬೇಕಲ್ಲ ಅಂದ್ಬಿಟ್ಟು ನಾನು ಈ ಥರ ಮಾಡಿದ್ದೀನಿ ನೋಡಿ. ಇದು ತುಂಬ ಚೆನ್ನಾಗಿ ಸಹ ಬಂತು ಇದು ಡಿಸೈನ್. ಇದು ನಾ ಈಗ ಸ್ವಲ್ಪ ಇನ್ನೂ ಸ್ವಲ್ಪ ಇದು ವರ್ಕು ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಬರ್ತಾಯಿದೆ ಇದು. ನಾವೇ ಡಿಸೈನ್ಗಳನ್ನ ಸ್ವಲ್ಪ ಚೇಂಜ್ ಮಾಡಿಕೊಂಡು ಮಾಡ್ತಾ ಇರಬೇಕು. ನಾನು ಆಲ್ರೆಡಿ ವರ್ಕು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ಮಾಡೋದನ್ನು. ಆದರೂ ಕಸ್ಟಮರು ಸ್ಟಾರ್ಟಿಂಗಲ್ಲಿ ಮಾಡಿಕೊಟ್ಟಿರೋದ್ರಿಂದ ನನಗೊಂದು ಸಿಂಪಲ್ ಡಿಸೈನ್ ಮಾಡಿಕೊಡಿ ಅಂತ ತಂದು ಕೊಡ್ತಾ ಇದ್ದಾರೆ. ಆದಷ್ಟು ನಾನು ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ ನಾನು ಇವಾಗ. ನಾನು ನೋಡಿ, ಇದೆಲ್ಲ ಲೀಫ್ ಎಲ್ಲ ಚಿಕ್ಕ ಚಿಕ್ಕದು ಜರಿ ಥ್ರೆಡಲ್ಲಿ ಡಿಸೈನ್ ಮಾಡಿದ್ದೀನಿ ನಾನಿದು. ಇದು ಯಾರು ಹೊಸ್ದಾಗಿ ಕಲಿತಿರೋರು ಮಾಡ್ಬೋದು. ಏನಂದರೆ ಅವರಿಗೆ ಕಂಟ್ರೋಲು, ಮಿಷಿನ್ ಕಂಟ್ರೋಲ್ ಬರಬೇಕು ಫಸ್ಟು. ಕಂಟ್ರೋಲ್ ಬಂದರೆ ಆಟೋಮೆಟಿಕ್ಕಾಗಿ ನೀವು ಯಾವ ಡಿಸೈನ್ ಕೊಟ್ಟರು ಸಹ ಮಾಡ್ಬೋದು ಇದನ್ನು. ನಾನು ಸ್ಟಾರ್ಟಿಂಗಲ್ಲಿ ಸಹ ನನಗೂ ಸ್ವಲ್ಪ ಭಯ ಆಗ್ತಾಯಿತ್ತು. ಅಂದರೆ ನಾನೇನು ಮಾಡ್ತಾಯಿದ್ದೆ, ಆ ನಂಬರ್ಸ್ನ ನೋಡ್ಕೊಳ್ತಾಯಿದ್ದೆ. ಝೀರೋಯಿಂದ ಟೂಗೆ ಹೋಗುತ್ತಾ, ಟೂ ಇಂದ ಝೀರೋಗೆ ಹೋಗುತ್ತಾ, ಅದನ್ನು ನೋಡಿಕೊಂಡು ಮಾಡ್ತಾಯಿದ್ದೆ. ಆಮೇಲೆ ಆಮೇಲೆ ಸ್ವಲ್ಪ ನಮಗೆ ಟ್ರೈನಿಂಗ್ ಆದಮೇಲೆ ನಾವು ಕಾಲಲ್ಲೇ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಬೇಕು ಫಸ್ಟು ನಾವು. ಆಮೇಲೆ ನಾನು ಈ ನಂಬರ್ಸ್ಗಳು ಹೋಗೋ ನಂಬರ್ಸ್ ನೋಡ್ಕೊಳ್ಳೋದು ನೋಡ್ಕೊತಾ ಇದ್ನಲ್ವ, ಅದನ್ನು ನೋಡ್ಕೊಳ್ಳೋದೇ ಬಿಟ್ಬಿಟ್ಟೆ ನಾನು ಇವಾಗ. ಕಾಲಲ್ಲೇ ನಮಗೆ ಯಾವ ಥರ ಡಿಸೈನ್ಸು ದೊಡ್ಡದು ಬೇಕಾ ಚಿಕ್ಕದು ಬೇಕಾ ಅನ್ನೋದು ನೋಡಿಕೊಂಡು ಮಾಡ್ತಾಯಿರ್ತೀನಿ ನಾನು ಇವಾಗ ಇದನ್ನು. ನೋಡಿ, ಇದು ನಾನು ಫ್ಲವರು ಪ್ಲೈನ್ ಕಾಣಿಸ್ತಾ ಇತ್ತು, ಅದಕ್ಕೆ ಜರಿ ಥ್ರೆಡಲ್ಲಿ ಅದ್ರ ಮೇಲೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೆ. ಮತ್ತು ಸೆಂಟ್ರಲ್ಲಿ ಒಂದು ಅದೇ ಥ್ರೆಡಲ್ಲಿ ಜರಿ ಥ್ರೆಡಲ್ಲೇ ಒಂದು ಡಾಟ್ ಇಟ್ಕೊಳ್ತಾ ಇದ್ದೆ. ಡಾಟ್ ಸಹ ಇಟ್ಕೊಳ್ಬೋದು, ಇಲ್ಲಾಂದರೆ ಒಂದೊಂದು ಸ್ಟೋನ್ ಅಂಟಿಸ್ಕೊಳ್ಬೋದು, ಆ ಥರ ಸಹ ಮಾಡ್ಕೊಳ್ಬೋದು. ನಾನು ಸ್ಟೋನ್ ಏನು ಅಂಟಿಸ್ತಾ ಇಲ್ಲ, ಜರಿ ಥ್ರೆಡಲ್ಲೇ ಸಹ ಫಿನಿಷ್ ಮಾಡ್ತಾಯಿದ್ದೆ. ನೋಡಿ, ಇದೆಲ್ಲ ಫುಲ್ಲು ಫಿನಿಶ್ ಆಯ್ತು. ಇದು ಫುಲ್ಲು ಫಿನಿಶ್ ಆದಮೇಲೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಫ್ರಂಟು ಬ್ಯಾಕು ಸ್ಲೀವ್ಗೆ ಒಂದು ಫ್ಲವರ್ ಹಾಕಿದ್ದೀನಿ. ಫ್ಲವರು ಸಹ ಸ್ವಲ್ಪ ಡಿಫ್ರೆಂಟಾಗಿ ಹಾಕಿದ್ದೀನಿ. ಅದನ್ನು ಸಹ ಚಿಕ್ಕ ಚಿಕ್ಕ ಫ್ಲವರೇ ಬರುತ್ತೆ ನೋಡಿ. ಈ ಥರ ಮಾಡಿದ್ದೀನಿ ಡಿಸೈನು. ಯಾವ ಥರ ಬಂದಿದೆ, ಚೆನ್ನಾಗಿದೆಯಾ ಇಲ್ವಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ನೆಕ್ಸ್ಟ್ ವೀಡಿಯೋದಲ್ಲೂ ಸಹ ಬ್ಲೌಸಸ್ ವರ್ಕದಿದೆ, ಅದನ್ನು ಸಹ ವೀಡಿಯೋ ಮಾಡಿ ಹಾಕ್ತಾ ಹಾಕ್ತೀನಿ. ನೋಡಿ, ಈ ಕಡೆ ಒಂದು ಚಿಕ್ಕ ಸೆಂಟ್ರಲ್ಲಿ ಒಂದು ಫ್ಲವರ್ ಬರುತ್ತೆ ದೊಡ್ಡದು, ಆಮೇಲೆ ಚಿಕ್ಕ ಚಿಕ್ಕದಾಗಿ ಫ್ಲವರ್ ಬಂದು ಡಾಟ್ ಡಾಟು ಒಂದು ಮೂರು ಮೂರು ಡಾಟ್ ಲೈನ್ಸ್ ಬರುತ್ತೆ ಇದು. ನೋಡಿ, ಇದು ಫ್ರಂಟು ಫ್ರಂಟಲ್ಲಿ ಈ ಥರ ಬಂದಿದೆ, ಬ್ಯಾಕು ಈ ಥರ ಡಿಸೈನ್ ಕೊಟ್ಟಿದ್ದೀನಿ ನಾನು. ತುಂಬ ಚೆನ್ನಾಗಿ ಸಿಂಪಲ್ಲಾಗಿ ಕಾಣಿಸ್ತಾ ಇತ್ತಿದ್ದು. ನೋಡಿ, ಈ ಥರ ಬಂದಿದೆ ಡಿಸೈನ್ ಇದು. ನೋಡಿ, ಇದನ್ನು ಫಸ್ಟೇ ಬ್ಯಾಕ್ ಮಾಡ್ಕೊಂಡ್ಬಿಟ್ಟು ಇಟ್ಕೊಂಡಿರ್ತೀನಿ, ಆಮೇಲೆ ಫ್ರಂಟು ಸ್ಲೀವ್ ಸಹ ಮಾಡ್ತೀನಿ ನಾನು ಇವಾಗ ಇದನ್ನು. ಅಂದರೆ ಈಗ ಒಂದೇ ಕಲರಲ್ಲಿ ಸ್ವಲ್ಪ ಲೈಟ್ ಕಲರ್ ಮಾಡಿದ್ದೀನಿ ನೋಡಿ ಅಷ್ಟೇ ಇದು. Thank you.